ನಮಸ್ತೆ ಬಂಧುಗಳೇ, ಇಂದು ನಮ್ಮ ಬೆಂಗಳೂರಿನ ಸಮೀಪದಲ್ಲಿರ್ತಕ್ಕಂಥ ಅತ್ತಿಬೆಲೆ ಸಮೀಪದಲ್ಲಿ ಬಿದರಗುಪ್ಪೆ ಮಹದೇಶ್ವರರ ದೇವಸ್ಥಾನಕ್ಕೆ ಆಗಮಿಸಿದ್ದೀನಿ. ಸೊ ಕಾರ್ಯಸಿದ್ಧಿ ಮಲೆ ಮಹದೇಶ್ವರರ ದೇವಸ್ಥಾನ ಇದಾಗಿರ್ತದೆ, ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಸೊ ಬೆಂಗಳೂರು, ನಮ್ಮ ಬೆಂಗಳೂರು ಸಿಟಿಯ ಸಮೀಪ, ಅಂದರೆ ಹೊಸೂರು ಅತ್ತಿಬೆಲೆ ಮಾರ್ಗ ಮಧ್ಯದಲ್ಲಿ ಬರ್ತಕ್ಕಂಥ ದೇವಾಲಯ ಇದಾಗಿರ್ತದೆ. ಸೊ ಈ ಒಂದು ಸುಂದರ ದೇವಸ್ಥಾನದ ಮಹಿಮೆ ಮತ್ತು ಇಲ್ಲಿನ ಒಂದು ಮಹತ್ವವನ್ನು ವಿಡಿಯೋ ಮೂಲಕ ಪ್ರಸಾರ ಮಾಡ್ತೀವಿ. ಸೊ ಇವತ್ತು ಒಂದು ವಿಶೇಷ ದಿನ, ಸೊ ವಿಶೇಷವಾದ ಪೂಜೆ ಇದೆ. ಆದ್ದರಿಂದ ನಮ್ಮ ರಾಜೇಂದ್ರ ಸರ್ ಅವರು ಏನು ಬಿದರುಗುಪ್ಪೆಯಲ್ಲಿರ್ತಕ್ಕಂಥ ಈ ಒಂದು ದೇವಸ್ಥಾನಕ್ಕೆ ಆಹ್ವಾನವನ್ನು ನೀಡಿರ್ತಾರೆ. ಸೊ ಗೂಗಲ್ ಮ್ಯಾಪ್ ಅಳವಡಿಸ್ತೀನಿ. ಮಲೆ ಮಹದೇಶ್ವರನ ಭಕ್ತಾದಿಗಳು ಈ ಒಂದು ಕ್ಷೇತ್ರಕ್ಕೆ ಆಗಮಿಸಿ ಮಹದೇಶ್ವರರ ಕೃಪಾಶೀರ್ವಾದವನ್ನು ಪಡೆಯಿರಿ ಅಂತ ಈ ವಿಡಿಯೋನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಅತ್ತಿಬೆಲೆ ಸಮೀಪದಲ್ಲಿರ್ತಕ್ಕಂಥ ಮಹದೇಶ್ವರರ ಕಾರ್ಯಸಿದ್ಧಿ ದೇವಾಲಯ ಇದಾಗಿರ್ತದೆ ಬಂಧುಗಳೇ. ಸೊ ಹೆಸರಲ್ಲೇ ಇದೆ ಕಾರ್ಯಸಿದ್ಧಿ ಮಲೆ ಮಹದೇಶ್ವರರ ದೇವಸ್ಥಾನ, ಅಂದರೆ ನಿಮ್ಮ ಕಾರ್ಯಗಳೆಲ್ಲ ಯಶಸ್ವಿಯಾಗತ್ತೆ ಅಂತಕ್ಕಂಥ ಒಂದು ಸಂದೇಶ ಆ ಒಂದು ಹೆಸರಲ್ಲೇ ಗೊತ್ತಾಗ್ತಾ ಇದೆ. ಸೊ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಮಲೆ ಮಹದೇಶ್ವರನ ಭಕ್ತಾದಿಗಳು ತಾವೂ ಸಹ ಮಹದೇಶ್ವರರ ಈ ಒಂದು ದೇವಾಲಯಕ್ಕೆ ಆಗಮಿಸಿ ಅಪ್ಪ ಅವ್ರ ದರ್ಶನ ಪಡೆಯಿರಿ, ಮಹದೇಶ್ವರರ ದರ್ಶನ ಪಡೆಯಿರಿ. ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬೆಂಗಳೂರಿನಿಂದ ಲಕ್ಷಾಂತರ ಜನ ಭಕ್ತಾದಿಗಳು ಆಗಮಿಸಿ ಮಹದೇಶ್ವರರ ಕೃಪಾಶೀರ್ವಾದವನ್ನು ಪಡೆಯುತ್ತಾರೆ. ಇಲಿಯ ಮೇಲೆ ಕುಳಿತಿರುವ ಆಕಾರದ ಮಹದೇಶ್ವರರ ಪ್ರತಿಮೆಯ ದರ್ಶನವನ್ನ ಭಕ್ತಾದಿಗಳು ಪಡೆಯಿರಿ. ಇದು ಯಾವ ದೇವರು ಇದು?
ಕಾಳಭೈರವೇಶ್ವರಿ. ಸೊ ಅದು ವೀರಭದ್ರೇಶ್ವರರು, ಪಕ್ಕದಲ್ಲಿ ಶನೀಶ್ವರ.
ಶನೇಶ್ವರ.
ಇಲ್ಲಿ ಇಲ್ಲಿ ಬನ್ನಿ ಒಂದು ಸ್ವಲ್ಪ. ಯಾವುದು? ಸತ್ಯನಾರಾಯಣ ಸ್ವಾಮಿ ಅವರು ಪಕ್ಕ ಗಣೇಶ. ಹಾಂ ಹಾಂ ಹಾಂ, ಗಣೇಶ, ಸತ್ಯನಾರಾಯಣ ಸ್ವಾಮಿ, ಮಹದೇಶ್ವರರು ಮತ್ತು ಶನೀಶ್ವರರು, ವೀರಭದ್ರೇಶ್ವರರು, ಕಾಳಭೈರವೇಶ್ವರಿ. ಗಣೇಶನ ದರ್ಶನವನ್ನ ಭಕ್ತಾದಿಗಳು ಕಣ್ತುಂಬಿಕೊಳ್ಳಿ. ಸೊ ಇಲ್ಲಿ ಮಹದೇಶ್ವರರ ಸುತ್ತಮುತ್ತ ಗಣೇಶ, ಹಾಗೆ ವೀರಭದ್ರೇಶ್ವರ ಸ್ವಾಮಿ, ಶನೀಶ್ವರರು, ಸತ್ಯನಾರಾಯಣ ಸ್ವಾಮಿಗಳು, ಹಾಗೆ ಕಾಳಭೈರವೇಶ್ವರಿ ದೇವರ ದರ್ಶನವನ್ನು ಸಹ ಪಡೆಯಬಹುದು. ಸ್ವಾಮಿ ಬನ್ನಿಲಿ, ಇವತ್ತು ಏನು ವಿಶೇಷ? ಹಾಂ,
ಪಾದಯಾತ್ರೆ ಅಲ್ಲ, ಅದಕ್ಕೆ ಸಂಜೆ ಮೆರವಣಿಗೆ ಇದೆ.
ಓ, ಪಾದಯಾತ್ರೆಗೆ ಬೆಟ್ಟಕ್ಕೆ, ಮಹದೇಶ್ವರ ಬೆಟ್ಟಕ್ಕೆ. ಓ ಹೋ ಹೋ ಹೋ,
ನಾಳೆಲ್ಲ ಫುಲ್ಲು ಜನ.
ಎಲ್ಲ ಪಾದಯಾತ್ರೆ ಹೊಡ್ತಾರೆ. ನೋಡಿ, ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಮೂಲಕ ಭಕ್ತಾದಿಗಳ ದಂಡು ಹರಿದು ಬರ್ತದೆ ಬಿದಿರುಗುಪ್ಪೆಯಿಂದ. ಆದ್ದರಿಂದ ಇಂದು ಮೆರವಣಿಗೆ ಇರ್ತದಂತೆ. ಮೆರವಣಿಗೆ ಮುಗಿದ ನಂತರ ಸೊ ಯುಗಾದಿ ಹಬ್ಬದ ಪ್ರಯುಕ್ತ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಬಿದಿರುಗುಪ್ಪೆಯಿಂದ ಮಾದಪ್ಪನ ಸನ್ನಿಧಿಗೆ ಆಗಮಿಸ್ತಾರೆ ಬಂಧುಗಳೇ. ಅಪ್ಪ ಮಹದೇಶ್ವರನ ಒಂದು ಇತಿಹಾಸ, ಮಹದೇಶ್ವರನ ಒಂದು ಪವಾಡ, ಸೊ ಅಪ್ಪನ ಒಂದು ಮಹಿಮೆ ಒಂದಕ್ಕಿಂತ ಒಂದು ಅದ್ಭುತ. ಸೊ ಎಲ್ಲೆಲ್ಲಿ ಆತನ ಪವಾಡಗಳಿದೆ, ಎಲ್ಲೆಲ್ಲಿ ಆತನ ಒಂದು ಮಹಿಮೆ ಇದೆ. ಸೊ ಇಂತಹ ಒಂದು ದೊಡ್ಡ ಪಟ್ಟಣದಲ್ಲಿ ಮಲೆ ಮಹದೇಶ್ವರರ ಕೃಪಾಶೀರ್ವಾದ ಇದೆ ಅಂದರೆ ನಿಜಕ್ಕೂ ಖುಷಿ ಪಡಬೇಕಾದಂತಹ ವಿಚಾರ. ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ರಾಜೇಂದ್ರ ಸರ್ ಆಗಮಿಸ್ತಾರೆ. ಸೊ ಅವರಿಂದ ಒಂದಷ್ಟು ಮಾಹಿತಿಗಳನ್ನು ನೀಡ್ತೀನಿ. ಸೊ ಬಿದರಗುಪ್ಪೆ ಮಹದೇಶ್ವರರ ದೇವಸ್ಥಾನ ಇದಾಗಿರ್ತದೆ ಬಂಧುಗಳೇ. ಸೊ ಇನ್ನೇನು ನಾಳೆಯಿಂದ ಪಾದಯಾತ್ರೆಯನ್ನು ಪ್ರಾರಂಭ ಮಾಡ್ತಾರಂತೆ ಮಹದೇಶ್ವರ ಬೆಟ್ಟಕ್ಕೆ. ಆದ್ದರಿಂದ ನಮ್ಮ ರಾಜೇಂದ್ರ ಸರ್ ಬಿದರಗುಪ್ಪೆಯಲ್ಲಿರ್ತಕ್ಕಂಥ ಮಹದೇಶ್ವರರ ದೇವಸ್ಥಾನಕ್ಕೆ ಆಹ್ವಾನವನ್ನು ನೀಡಿರ್ತಾರೆ ಬಂಧುಗಳೇ.
ಓಕೆ.
ಅಲ್ಲಿಂದ ಕಾಲ್ನಡಿಗೆ ಬರ್ಬೇಕಂದ್ಬಿಟ್ಟು ನೀನು ಬರ್ಬೇಕು ಜೊತೆಗೆ.
ಬರ್ತಾರ ಬದ ಇಲ್ಲ ಇಲ್ಲ ಬರ್ತಾರ ಬರ್ತಾರ, ಇನ್ನೊಬ್ರು ಬರ್ತಾರೆ. ಬಂಧುಗಳೇ, ಸೊ ಬಿದರಗುಪ್ಪೆ ದೇವಸ್ಥಾನಕ್ಕೆ ನಮ್ಮ ರಾಜೇಂದ್ರ ಸರ್ ಅವರ ಆಹ್ವಾನದೊಂದಿಗೆ ಸೊ ಇಂದು ಈ ಒಂದು ಮಹದೇಶ್ವರರ ಕಾರ್ಯಸಿದ್ಧಿ ದೇವಾಲಯಕ್ಕೆ ಆಗಮಿಸಿದ್ದೀನಿ. ಸೊ ನಾಳೆ ಪರು ಪೂಜಾ ಕಾರ್ಯಕ್ರಮ ಇದೆ. ಸೊ ನಾಳೆಯ ಒಂದು ವಿಶೇಷತೆಯನ್ನು ವಿಡಿಯೋ ವೀಕ್ಷಣೆಗಳನ್ನು ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀನಿ. ಹಾಗೆ ಇದೊಂದು ರೂಟ್ ತೋರಿಸ್ಕೊಡ್ತೀನಿ, ಹಾಗೆ ಇದಕ್ಕೆ ಗೂಗಲ್ ಮ್ಯಾಪನ್ನು ಅಳವಡಿಸ್ತೀನಿ. ಸೊ ಮಲೆ ಮಹದೇಶ್ವರನ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಿದರಗುಪ್ಪೆ ಮಹದೇಶ್ವರರ ಅಂದರೆ ಶ್ರೀ ಕಾರ್ಯಸಿದ್ಧಿ ಮಹದೇಶ್ವರರ ಸನ್ನಿಧಿಗೆ ಆಗಮಿಸಿ ಮಾದಪ್ಪನ ಕೃಪಾಶೀರ್ವಾದನ ಪಡೆಯಿರಿ ಅಂತ ಈ ವಿಡಿಯೋ ಮೂಲಕ ಆ ಭಗವಂತನ ಒಂದು ಸನ್ನಿಧಿಯ ದರ್ಶನದೊಂದಿಗೆ ಮನವಿ ಮಾಡ್ಕೊಳ್ತೀನಪ್ಪ. ಸೊ ಊರಿನ ಒಳಭಾಗಕ್ಕೆ ಏನು ಈ ಒಂದು ಉತ್ಸವ ಮಲೆ ಮಹದೇಶ್ವರರ ಪ್ರತಿಮೆಯ ಉತ್ಸವ ಪ್ರವೇಶವನ್ನು ನೀಡಿ ಮತ್ತೆ ದೇವಸ್ಥಾನದ ಆವರಣದಲ್ಲಿ ಆಗಮಿಸಿದೆ. ನಾಳೆಯಿಂದ ಬಿದರಗುಪ್ಪೆ ಏನು ಈ ಒಂದು ಬೆಂಗಳೂರು ಸಮೀಪದಲ್ಲಿರ್ತಕ್ಕಂಥ ಬಿದರಗುಪ್ಪೆಯ ಎಲ್ಲ ಮಲೆ ಮಹದೇಶ್ವರನ ಭಕ್ತಾದಿಗಳು ಮಾದಪ್ಪನ ಸನ್ನಿಧಿಗೆ ಪಾದಯಾತ್ರೆ ಮೂಲಕ ಪ್ರವೇಶ ನೀಡ್ತಾರೆ ಬಂಧುಗಳೇ. ಬಿದರಗುಪ್ಪೆ ಶ್ರೀ ಕಾರ್ಯಸಿದ್ಧಿ ಮಲೆ ಮಹದೇಶ್ವರರ ದೇವಸ್ಥಾನ ಇದಾಗಿರ್ತದೆ ಬಂಧುಗಳೇ.
3 start.
Bidariguppe Shri ಕಾರ್ಯಸಿದ್ಧಿ ಮಲೆ ಮಹದೇಶ್ವರರ ದೇವರ ಸನ್ನಿಧಿಯಲ್ಲಿ.